ಅದು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದನೂ ಏನು ಈ ತಾಲೂಕಿನಲ್ಲಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ಅಕೌಂಟ್ಗೇನೆ ತರದೆ ಬೇರೆ ರೀತಿ ಯುಟಿಲೈಸ್ ಮಾಡ್ಕೊಂಡು ದೊಡ್ಡ ಒಂದು ಆಘಾತಕಾರಿ ಒಂದು ದೊಡ್ಡ ರೀತಿಯ ಸ್ಕ್ಯಾಮ್, ಇದು ಸ್ಕ್ಯಾಮ್ ರೀತಿಯಲ್ಲಿ ಮಾಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ನಾವ್ ಹೇಳ್ತೀವಿ, ಸರ್ಕಾರದ ಆದೇಶವನ್ನ ಪಾಲಿಸದೇ ಇರತಕ್ಕಂಥ ಅಧಿಕಾರಿ ಯಾರೇ ಆಗಿರಬಹುದು, ಇದು ಓನ್ಲಿ ಫಾರ್ ಗ್ರಾಮ ಪಂಚಾಯಿತಿಗಳಲ್ಲ, ಏನು ತಾಲೂಕಿನ ಮೂವತ್ತೊಂದು ಇಲಾಖೆಯಲ್ಲೂ ಸಹ ಮೂವತ್ತೊಂದು ಇಲಾಖೆಗೂ ಸಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನ ಬಂದ್ ಬರ್ತದೆ. ಆ ಬಂದಂತ ಅನುದಾನವನ್ನ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಲೋನಿಗಳಿಗಾಗಿರ್ಬೋದು, ಇಲ್ಲ ಬೇರೆ ಬೇರೆ ರೀತಿಯ ಪರಿಶಿಷ್ಟ ಜಾತಿಯ ಅಭಿವೃದ್ಧಿಗಾಗಿ ಬಳಸ್ತಕ್ಕಂಥ ಅನುದಾನ ಅಂತೇಳಿ ಸರ್ಕಾರದ ಆದೇಶನೇ ಇರ್ತದೆ. ಈ ಆದೇಶವನ್ನ ಧಿಕ್ಕರಿಸಿ ತಾವುಗಳು ಏನು ಆ ಅನುದಾನವನ್ನ ಬೇರೆ ರೀತಿ ಬಳಕೆ ಮಾಡ್ಕೊಂಡಿದ್ದೀರಿ, ಆ ಒಂದಿದ್ರಲ್ಲಿ ನಮ್ಮ ನಾಯಕರು ಹೇಳಿರ್ತಕ್ಕಂಥ ಏನು ಪಿ ಸಿ ಆರ್ ಅಟ್ರಾಸಿಟಿ ಕೇಸಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾಯ್ದೆಯ ಅಡಿಯಲ್ಲಿ ಆ ಒಂದು ಅನುದಾನವನ್ನ ಬೇರೆ ರೀತಿ ಬಳಸಿದಾಗ ಆ ಅಧಿಕಾರಿ ವಿರುದ್ಧವಾಗಿ ದೂರು ದಾಖಲಾಗಬೇಕು. ಸರ್ಕಾರನೇ ಹೇಳಿದೆ. ಸರ್ಕಾರದ ಜೊತೆಗೆ ಸುಮಾರು ವರ್ಷಗಳಿಂದನೂ ಸಹ ಈ ಒಂದು ಅನುದಾನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಲ್ಲಬೇಕು ಅನ್ನೋ ಒಂದು ಹೋರಾಟಗಳು ಸಹ ನಡೆದಿದ್ದಾವೆ. ಇಷ್ಟೆಲ್ಲ ಇದ್ರೇನೂ ಸಹ ಇಲ್ಲಿನ ಅಧಿಕಾರಿಗಳು ಆ ಒಂದು ಅನುದಾನವನ್ನ ಬೇರೆ ರೀತಿ ಪ್ರಯೋಗ ಮಾಡಿಸಿ ಇದುವರೆಗೂ ಆ ಅಕೌಂಟ್ಗಳನ್ನ ಒಂದು ಮೂಲೆ ಗುಂಪು ಮಾಡಿ ಏನು ನಮ್ಮ ಮಿತ್ರರು ಒಂದು ಮಾಹಿತಿ ಕೇಳೋ ತನಕನೂ ಆ ಒಂದು ವಿಚಾರವನ್ನ ತಾವು ಮರಮಾಚಿದ್ದೀರಿ ಅಂತಂದ್ರೆ ನೀವು ಹೊಟ್ಟೆಗೆ ಏನ್ ತಿಂತೀರಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಒಂದು ಕಡೆ ದಲಿತರ ಉದ್ಧಾರ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ದಲಿತರನ್ನ ದಮನ ಮಾಡ್ತೀರಿ. ಯಾವ ನ್ಯಾಯ ಇದು? ತಾವು ಮಾಡ್ತಾ ಇರ್ತಕ್ಕಂಥದ್ದು ಅದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟದ ಪಂಗಡದ ಅಧಿಕಾರಿಗಳು ಸಹ ಇದ್ದೀರಿ. ತಾವೆಲ್ಲ ಹೊಟ್ಟೆಗೆ ಏನ್ ತಿಂತಾ ಇದ್ದೀರಿ? ಆ ಒಂದು ಆ ಒಂದು ಇದನ್ನ ತಾವು ಬೆಳೆಸ್ಕೊಳ್ಳಿಲ್ಲ ಅಂತಂದ್ರೆ ತಾವೊಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದೀರಿ. ಅಸೋಸಿಯೇಷನ್ ಮಾಡ್ಕೊಂಡು ನಿಮಗೇನಾದ್ರೂ ಹಂಗಾಮೆ ಆದ್ರೆ ಹೋರಾಟಗಾರರು ಹೋರಾಟ ಮಾಡಬೇಕು. ಏನೋ ನಮ್ಮ ಎಸ್ ಸಿ ಎಸ್ ಟಿ ಅಧಿಕಾರಿಗಳಿಗೆ ತೊಂದರೆ ಆಗಿದೆ, ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ತೊಂದರೆ ಆಗಿದೆ, ಇನ್ನೊಂದು ಇನ್ನೊಂದಂದ ಅಂದಾಗ ಹೋರಾಟಗಾರರನ್ನೇ ಹೋರಾಟ ಮಾಡಬೇಕು. ಆದ್ರೆ ಈ ಈ ಒಂದು ಸಮುದಾಯಕ್ಕೆ ಸಲ್ಲಬೇಕಾಗಿರ್ತಕ್ಕಂಥ ಒಂದು ಯೋಜನೆಗಳ ಅನುದಾನಗಳು ಬಂದಾಗ ಆ ಯೋಜನೆಗಳನ್ನ ಸರಿಯಾಗಿ ಆ ಸಮುದಾಯಕ್ಕೆ ಮುಟ್ಟಿಸೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ಮೇಲೆ ನಿಮಗೆ ಆ ಒಂದು ಯೂನಿಯನ್ಗಳೇನಕ್ಕೆ, ನೀವು ಆ ಒಂದು ಈ ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಅಂತೇಳಿ ಏನಕ್ಕೆ ಮಾಡ್ಕೊಳ್ತೀರಿ?
ಏನ್ ಮಾಡ್ಕೊಳ್ತೀರಿ? ಮಾಧ್ಯಮದ ಮುಖಾಂತರ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಲಿಗೆ ನೀವು ನಿಮ್ಮ ಕುರ್ಚಿಗಾಗಿ, ನಿಮ್ಮ ಉದ್ಯೋಗಕ್ಕಾಗಿ, ನಿಮ್ಮ ದುರ್ಬಳಕೆ ಹಣಕ್ಕಾಗಿ, ಇನ್ನೊಬ್ಬರನ್ನ ಯಾರನ್ನೋ ಮೆಚ್ಚುಗೆಗಾಗಿ ನೀವಿಂಥ ಸಂಘಗಳನ್ನು ರಚನೆ ಮಾಡ್ಕೊಳ್ತೀರಾ? ನಾವ್ ಹೇಳ್ತಾ ಇದ್ದೀವಿ, ನಿಮಗೆ ಸಮುದಾಯವನ್ನ ರಕ್ಷಣೆ ಮಾಡಲಿಕ್ಕೆ, ಸಮುದಾಯಕ್ಕೆ ಸಲ್ಲಬೇಕಾಗಿರ್ತಕ್ಕಂಥ ಒಂದು ಅನುದಾನಗಳನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ದಯವಿಟ್ಟು ತಾವಾಗಿ ತಾವೇನೆ ಈ ತಾಲೂಕನ್ನು ಬಿಟ್ಟು ಬೇರೆ ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ. ನಾವ್ ಹೇಳ್ತೀವಿ, ಇದು ಮೂಡಲಬಾಗಿಲು, ಮೂಡಲಬಾಗಿಲಲ್ಲೇ ಒಂದು ಹೋರಾಟ ಪ್ರಾರಂಭ ಆಗಿರೋದು. ಏನೋ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಅರಳ್ಳಿ ಗ್ರಾಮದಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ದಲಿತ ಚಳುವಳಿ ಇಲ್ಲಿ, ಆ ದಲಿತ ಚಳುವಳಿ ಹುಟ್ಟೂರಾಗಿರ್ತಕ್ಕಂಥ ಮುಳಬಾಗಿಲಲ್ಲಿ ಈ ರೀತಿ ಒಂದು ಅನ್ಯಾಯಗಳು ನಡೀತಾ ಇದ್ರೆ ನಾವು ನೋಡ್ಕೊಂಡಿರೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಸರಿಯಾಗಿ ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ಆ ಒಂದು ಕಸ ತೆಗೆಯೋದಕ್ಕೆ ಯೋಗ್ಯತೆಗಳಿಲ್ಲ, ಆ ಬೀದಿಗಳಲ್ಲಿ ಲೈಟ್ಗಳು ಹಾಕೋದಕ್ಕೆ ಯೋಗ್ಯತೆ ಇಲ್ಲ, ಮತ್ತೆ ಕುಡಿಯೋ ನೀರು ಕೊಡೋದಕ್ಕೆ ಯೋಗ್ಯತೆ ಇಲ್ಲ. ಅಂತ ಒಂದು ಸಂದರ್ಭಗಳಲ್ಲಿ ಇಂಥ ಒಂದು ಅನುದಾನವನ್ನ ತಾವು ಬೇರೆ ರೀತಿ ಯುಟಿಲೈಸ್ ಮಾಡ್ಕೊಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗ್ತದೋ ಇಲ್ವೋ? ಜೊತೆಗೆ ಮೀಸಲಾತಿ ಕ್ಷೇತ್ರ, ನಾವು ಮೀಸಲಾತಿ ಕ್ಷೇತ್ರದಲ್ಲಿ ಹೋರಾಟಗಳನ್ನು ಮಾಡಬೇಕೋ ಬಿಡಬೇಕೋ ನಮಗೆ ಇಲ್ಲ ಆತಂಕಗಳಾಗಿದ್ದಾವೆ. ಮೀಸಲಾತಿ ಕ್ಷೇತ್ರದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತಂದ್ರೆ ನಮ್ಮ ತಾಲೂಕಿನ ಘನತೆ ಹೋಗೋದು ಕೂಡ ಮೀಸಲಾತಿ ಶಾಸಕರಾಗಿರ್ತಕ್ಕಂಥವ್ರಿಗೇನೆ. ಯಾಕೆ ಅಂತಂದ್ರೆ ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಅನುದಾನಕ್ಕಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಮಾಡಿರ್ತಕ್ಕಂಥ ಅವ್ಯವಹಾರಗಳು, ಆ ಹೊಟ್ಟೆಗೆ ಏಲ್ ತಿನ್ನುವಂಥ ಅವ್ಯವಹಾರಗಳಿಂದ ಇವತ್ತು ನಾವು ಬೀದಿಗಿಳುವಂಥ ಕೆಲಸ ಇಲ್ಲಿ ಎದ್ ಎದುರಾಗಿದೆ. ಅದಕ್ಕೆ ಕಾರಣಕರ್ತರು ಯಾರು? ಸಂಬಂಧಪಡ್ತಕ್ಕಂಥ ತಾಲೂಕಾ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಸಿ ಒನೂ ಆಗಿರ್ಬೋದು. ಅದೇನು ಜಿಲ್ಲಾ ಜಿಲ್ಲಾ ಸಿ ಒ ಅವ್ರಿಗೆ ಗೊತ್ತಿಲ್ವಾ ಈ ಒಂದು ಅನುದಾನ ಯಾವ ರೀತಿ ಯುಟಿಲೈಸ್ ಮಾಡಬೇಕು, ಯಾವ ರೀತಿ ತೆಗಿತಾ ಇದ್ದಾರ? ಎಲ್ಲದಕ್ಕೂ ಪ್ರಶ್ನೆ ಮಾಡ್ತೀರಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನ ಏನಾಗಿದೆ, ಯಾವ ರೀತಿ ಆಗ್ತಾ ಇದೆ, ಕ್ರಿಯಾ ಯೋಜನೆ ಆಗ್ತಾ ಇದೆಯಲ್ವಾ, ಇದನ್ನ ಯಾವ ರೀತಿ ಬಳಸ್ತಾ ಇದ್ದಾರೆ ಅಂತ ಕೇಳೋಂಥ ಯೋಗ್ಯತೆ ಇಲ್ಲ ಅಂತಂದ್ರೆ ಈ ಜಿಲ್ಲೆಯಲ್ಲಿ ತಾವೇನಕ್ಕೆ ತಾವೇನಕ್ಕೆ ಕೇಳ್ರಿ ಸಿ ಒ ಆಗಿ ಕೆಲಸ ಮಾಡ್ತೀರಿ ತಾವು? ಫಸ್ಟ್ ರಾಜೀನಾಮೆ ಇಲ್ಲಿಂದ ನೀವು ಫಸ್ಟ್ ನೀವು ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಸಿ ಒ ಅವರು ಫಸ್ಟ್ ನೀವು ಬೇರೆ ಕಡೆ. ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ. ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ವತಿಯಿಂದ ಮೂರನೇ ದಿನದ ಒಂದು ಕಾರ್ಯಕ್ರಮ, ನಿರಂತರ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ಒಂದು ವಿಚಾರ. ಮುಳಬಾಗಿಲು ತಾಲೂಕಿನಾದ್ಯಂತ ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ವರ್ಗ ಒಂದರಿಂದ ಹಾಗೂ ಫಿಫ್ಟೀನ್ ಫೈನಾನ್ಸಿಂದ ಬರ್ತಕ್ಕಂಥ ಎಲ್ಲ ಯೋಜನೆಗಳಿಂದನೂ ಪರಿಶಿಷ್ಟ ಜಾತಿ ಪರಿಶಿಷ್ಟ.